ಸಂತ್ರಸ್ತರ ಹೋರಾಟಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಹೋರಾಟದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ ಮತ್ತು ಸಂತ್ರಸ್ತರ ಬಾಂಧವ ಬಂಧುಗಳೇ, ಕಳೆದ ನಲವತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೋತ ಬಂದೆವು. ನಮಗೆ ಅನ್ಯಾಯ ಆಕೋತ ಬಂದೈತಿ. ಆದರೆ ಎಲ್ಲರೂ ಹೇಳ್ತಾರ, ಕೃಷ್ಣಾ ಮೇಲದಂಡೆ ಯೋಜನೆಗೆ ಮುಳುಗಡೆ ಆದ ಸಂತ್ರಸ್ತರು ಸ್ವತಂತ್ರ ಸೈನಾನಿಯ ಸರಿ ಸಮಾನರು ಅಂತ ಹೇಳ್ತಾರೆ. ಮತ್ತು ಸ್ವತಂತ್ರ ಹೋರಾಟ ಮಾಡೋರು ಎಲ್ಲ ತ್ಯಾಗವನ್ನ ಮಾಡಿ, ಎಲ್ಲ ತಮ್ಮ ಆಸ್ತಿ ಪಾಸ್ತಿ ಮನೆ ಮಠಗಳನ್ನು ಕಳೆದುಕೊಂಡು ನಮ್ಮ ರಾಜ್ಯದ ಅಭಿವೃದ್ಧಿಗಾಗಿ ತ್ಯಾಗ ಮಾಡಿದಂಥವ್ರು ನಾವು. ಮತ್ತು ಬೀದಿಗೆ ಇಳಿದು ಹೋರಾಟ ಮಾಡುವ ಅವಶ್ಯಕತೆ ಏನು ಅಂತ ನಾ ಸರ್ಕಾರಗಳಿಗೆ ಕೇಳ್ತೇನೆ. ಬಹಳ ದುರಂತಿದು. ಕಳೆದ ಮೂವತ್ತು ವರ್ಷಗಳಿಂದ ಇದು ಹೋರಾಟ ನಡೆದೈತಿ. ನ್ಯಾಯ ಯಾವಾಗ ಸಿಗ್ತೈತೆ ಅಂತ ಗೊತ್ತಿಲ್ಲ. ಆ ಸಮಸ್ಯೆಯನ್ನ ಸನ್ಮಾನ್ಯ ವಸಂತ ದೇಸಾಯಿಯವರು ತಮ್ಮ ಭಾಷೆದೊಳಗ ಭಾಷಣದೊಳಗ ಎಂತ ಮಾರ್ಮಿಕವಾಗಿ ಅಚ್ಚುಕಟ್ಟ ಕನ್ನಡದೊಳಗ ಹೇಳ್ತಿದ್ರಂದ್ರ, ನಮ್ಮ ಸಮಸ್ಯೆ ನಾವು ಮರೆತು ಅವ್ರ ಭಾಷಣ ಕೇಳ್ಕೊಂಡು ಕುಂದಿರ್ಬೇಕು, ಆ ನಮೂನೆ ಹೇಳ್ತಿದ್ರು ಅವ್ರು ಸರ್ಕಾರಗಳಿಗೆ. ಆದ್ರೆ ದುರಂತ ಏನಪ್ಪಾ ಅಂದ್ರ, ಇವತ್ತು ಹೋರಾಟಕ್ಕೆ ಯಾರು ಕುಂತಾರಪ್ಪ ಅಂದ್ರೆ, ಕುಂದರ್ತಾರಪ್ಪ ಅಂದ್ರೆ ಮಾಜಿಗಳು. ವಿಧಾನಸಭಾದಾಗ ಯಾರು ಕುಂತಾರಪ್ಪ ಅಂದ್ರ ಹಾಲಿಗಳು. ಮತ್ತ ಅವ್ರು ಮಾಜಿ ಆಗ್ತಾರ, ಮತ್ತೆ ಇಲ್ಲಿ ಬರ್ತಾರ, ಇಲ್ಲಿ ಮಾಜಿ ಬಾರು ಹೋಗಿ ಅಲ್ಲೇ ಕುಂದಿರ್ತಾರ. ನೀವು ನಿಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸಿ ನಿಭಾಯಿಸಿದರೆ ತಾವೆಲ್ಲ ನಾವೆಲ್ಲ ಇಲ್ಲಿ ಬಂದು ವೇದಿಕೆ ಮೇಲೆ ನಮಗೆ ನ್ಯಾಯ ಕೊಡ್ರಿ, ನಮಗೆ ನ್ಯಾಯ ಕೊಡ್ರಿ ಅಂತ ಕೇಳುವ ಅವಶ್ಯಕತೆ ಇರಲಿಲ್ಲ. ತಾವುಗಳು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸದೆ ಇದ್ದಾಗ ಅನಿವಾರ್ಯವಾಗಿ ನಾವು ಇಲ್ಲಿ ಹೋರಾಟಕ್ಕೆ ಬರ್ಬೇಕಾಗತ್ತ ಬಂಧುಗಳೇ. ಹೋರಾಟ ಮಾಡೋ ಅವಶ್ಯಕತೆ ಏನೈತಿ? ಹೋರಾಟ ಮಾಡಕ ನಿಮ್ಗೆ ಆರ್ಸಿ ಕಳ್ಸಿರ್ತೀವಿ ವಿಧಾನಸಭಾದೊಳಗ, ಲೋಕಸಭಾದೊಳಗ. ನೀವು ಅಲ್ಲಿ ಹೋರಾಟ ಮಾಡಬೇಕು ಇದ್ದಾಗ ಅದನ್ನ.